ಹಾ.
ನೀಡ್ರಿ ಅಪ್ಪ ಅನ್ನಂಗಿಲ್ಲ ಅವ ಬಂದಾವ.
ಯಾಕ?
ಯವ್ವ ನೀಡ್ರಿ, ಯವ್ವ ಅಂದಾಗನ ಜೋಳಿಗೆ ತುಂಬೋದೈತಿ.
ಯವ್ವ ನೀಡ್ರಿ. ಹೌದ್.
ಯಾಕ್ರಿ ಗುರುಗಳ?
ಹಾ ಹಾ
ಬರೋಬರಿ ಐತಿ ಗುರುಗಳು ಅವ್ರು ಮಾಡ್ತಾರ ಅಂದಾಗದ ಹಂಗ.
ಹಾ.
ಯವ್ವ ಅಂದಾಗನ ಜೋಳಿಗೆ ತುಂಬುತ್ತದ, ಯಪ್ಪ ಅಂದ ನೋಡಿ ಜೋಳಿಗೆ ತುಂಬಂಗಿಲ್ಲ.
ಹಾ. ಯಪ್ಪನಂತಿಲ್ಲ ಇಲ್ಲ.
ಯಾಕಂದ್ರೆ ಅಪ್ಪನ ತ್ಯಾಕ ಐತಿ ಕರೆ, ಕೊಡುವಂತ ಮನಸ್ಸು ಬೇಕಲ್ಲ ಒಳಗ.
ಹಾ.
ನೀ ಎಲ್ಲ ರಗಡ ಹೊರಗ ಕಾರ್ಬಾರ ಕರೆ, ನಡಬರಕ ಮನ್ಯಾಗ ನಮ್ದ ಕಾರ್ಬಾರ ಹೆಣ್ಮಕ್ಳದ.
ಹಾ. ಹೌದು ಹೌದು.
ನೀವು ಊರಾಗ ಅಗದಿ ಅದೇನತ್ತಾರಲ್ಲ, ಊರಾಗ ಪೋಜಾರ ಕರೆ, ಮನ್ಯಾಗ ಹೆಣ್ತಿ ಕೈಯಾಗ ಬಂದು ಪಿಂಜಾರ ಆಗ್ಲಕ್ಕ ಬೇಕು.
ಹಾ. ಹಾ ನಡೀಲಿ. ಹಾ.
ಅದಕ್ಕೆಪ್ಪ ಅವರು ಭಾಳ ಶಾಣೆ ಅದಾರ್ರಿ.
ಅದಾರ.
ಪರಮಾತ್ಮನ ಬೆಳೆಸಲಕತ್ತೀರಿ ಅಂದ್ರೆ ಬೆಳಸ್ರಿ, ಬ್ಯಾಡ ಅಂದಿಲ್ಲ.
ಹಾ.
ನೀರ ನಿರಾಕಾರ ಅಚ್ಚಿ ಕಡೆ ಪರಮಾತ್ಮ ಎಲ್ಲದಾನ?
ಹಾ. ಹಾ.
ಈ ಕಡೆ ದೇವ್ರು ನನಗೆ ಬೇಕಾಗಿಲ್ಲ ಅಂದ್ರೆ ಹೊಳ್ಳಿ ಲಿಂಗ ಹಚ್ಕೊಂಡು ಯಾವಾಗವ ಕಿದು ಬೇಕಾಗ್ಯದ ರೀ ನನಗೆ.
ಹಾ. ಹಾ, ಹೇಳ್ತಾರೆ ಹೇಳ್ತಾರೆ.
ಏನು ಸ್ತೋತ್ರ ತಗೋರಿ ಸರ್.
ನಡಿ ನಡಿ.
ಸಭಾ ಸಭಿಕರಿಗೆ ಶಿರಬಾಗಿ ಹೇಳುವೆ, ಏ ದೈವ ದೇವರ ತಾಯಿಯ ತಂದೆಯ,
ತಾಯಿ ತಂದೆ ಹವದು.
ಏ ಮನೆಯಲ್ಲಿ ದೇವರಿದ್ದ ಮರತ ಮರುವಿಗೆ ಬಿದ್ದ ಸಿಗಬಾವದೋ ಆಗಿ.
ಹೊರಗ ಹುಡುಕಿದರೆ ಅಲ್ಲಿ
ಏ ಮನೆಯಲ್ಲಿ ದೇವರಿದ್ದ ಮರತ ಮರುವಿಗೆ ಬಿದ್ದ
ಹೊರಗ ಹುಡುಕಿದರೆ ಅಲ್ಲಿ
ಸಿಗಬಾವದೋ ಆಗಿ. ಭಕ್ತಿ ಬೇಕು ಮೊದಲ ಪೋಕ್ತ ಮಾನವರಲ್ಲಿ, ಏ ಯುಕ್ತ ಮಾನವನ ಕರ್ತವ್ಯ. ಏ ನೀತಿ ನೇಮ ಐತಿ ಸೌಮ್ಯ ಸದಾಚಾರ
ಮಾತಾಡಿದಂಗ ಅಲ್ಲ ಇದು
ಈ ಭವ್ಯ. ಏ ನೀತಿ ನೇಮ ಐತಿ ಸೌಮ್ಯ ಸದಾಚಾರ
ಮಾತಾಡಿದಂಗ ಅಲ್ಲ ಈ ಭವ್ಯ.
ಮಾನವ ಜನ್ಮಕ ಹುಟ್ಟಿ ಬಂದ ಮೇಲೆ ಏ ನಿನ್ನ ಆಯುಷ್ಯ ಕಳೆ ಬೇಡ ದೇವ್ಯ. ಏ ನಾನು ನೀನು ಎಂಬ ಅಹಂಕಾರದಿಂದ ಇವರೇನ
ಹಾಡತಾರ ಅಂದ ಕಾವ್ಯ.
ಹೇಳದೊಂದ ಕಾವ್ಯಾಗಿ. ನಾನ್ಯಾರು ಎಲ್ಲಿಗೆ ಹೋಗೋ
ಅರಿಬೇಕು ಅರಿಬೇಕು ಅರಿಬೇಕು.
ಇದನ್ನ ಅರಿಬೇಕು.
ಅಹಂಕಾರ ಬೀಜ ಹುರಿಬೇಕು. ದೃಢ ಭಕ್ತಿಯಿಂದ ನೀ
ಕಾಲದಲ್ಲಿ
ತ್ರಿಕಾಲದಲ್ಲಿ ದುಡಿಬೇಕು ದುಡಿಬೇಕು ದುಡಿಬೇಕು.
ನೀನು ದುಡಿಬೇಕು.
ನಾವು ಒಂದೇ ಮಾರ್ಗ ಹಿಡಿಬೇಕು.
ಗಾಗಿಯಾಗ
ಏ ತನ್ನಂತೆ ಪರರೆಂದು ಭಾವಿಸಿ ನಡೆದರೆ ತನ್ನಂತೆ
ಭಾವಿಸಿ ನಡೆದರೆ ತನ್ನಂತೆ ಪರರೆಂದು ಭಾವಿಸಿ ನಡೆದ.
ಎಂದು ಭಾವಿಸಿ ನಡೆದರೆ
ತನ್ನಂತೆ ಪರರೆಂದು ಭಾವಿಸಿ ನಡೆದ ತನಗೆಂದು ಯಾವ ದೋಷ ತಟ್ಟಲ.
ತಟ್ಟಲಾರ್ದು ಮನೆಯಲ್ಲಿ ದೇವರಿದ್ದ ಮರ್ತ ಮರುವಿಗೆ ಬಿದ್ದಾರ ಹುಡುಕಿದರಲ್ಲಿ ಸಿಗಬಹುದು. ಗಿಯಗ ಗಾಗಿಯಗ.
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು. ಏ ಸಣ್ಣ ದೊಡ್ಡವರನ್ನ ಅರಿಯದೆ, ಏ ಭಾವದಲ್ಲಿ ಬದಲಾಗಿ ಹುದಲ ಬಿದ್ದಾರ ಹಾಳಾಗಿ ಹೋಗ್ತಾರ, ಏನು ತಿಳಿಯದೆ
ಉಳಿಯಾದೆ
ಮುಂದ ಹೊಳೆಯಾದೆ.
ಮುಂದ.
ಗಿಯಗ ಗಾಗಿಯಗ.
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ. ಏ ಪಾಯ್ದೆ ಮಾಡಿ ಕೊರು ಮರೆಯದೆ, ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದಾರ ಆ ಬೆಂಕಿ ನಿನ್ನ ಕೈಗೆ.
ಸಿಗಬಾವದೆ ಗಿಯಗ ಗಾಗಿಯಗ.
ಏನ್ ಹೇಳ್ಯಾರ ನೋಡಪ್ಪ ಗಂಡ ಹಾಡೋರು, ಪರಮಾತ್ಮನ ಬೆಳೆಸಲಕ್ಕ ಬಂದಾರಿ, ಬೇಡಿದವ್ರಿಗೆ ಬೇಕಾದ ಕೊಡ್ತಾನತ್ರಿ ಪರಮಾತ್ಮ.
ಹಾ ಹೌದು ಹೇಳ್ಯಾರ.
ಅಲ್ರಿ ನಮ್ಮ ಶರಣ ಬಸಪ್ಪ ಕಾಕಾರ, ಬೇಡದವ್ರಿಗೆ ಬೇಕಾದ ಪರಮಾತ್ಮ ಕೊಡ್ಬೇಕಾದ್ರೆ ಇಲ್ಲಿ ಬಂದು ಹಾಡಿಕೆ ಮಾಡೋದೇನು ಕೊಳಂಬಿದ್ದಿತ್ತು.
ಹಾ ಹಾ ಅಲ್ಲೇ ಕೊಂಡಿರ್ಬೇಕಾಗಿತ್ತತಿ.
ಮನ್ಯಾಗ ದೇವ್ರ ದೇವ್ರ ಪರಮಾತ್ಮ ಪರಮಾತ್ಮ ಅನ್ಕೋತ ಕುಂಡ್ರಬೇಕು.
ಕೊಡ್ತಾನ ಕೊಡ್ತಾನ,
ಬರಗುಡಿ ಊರಾಗಿನ ರೊಕ್ಕ ಬರ್ತಿತ್ತು ನನ್ನ ಮನೆಗೆ ನೋಡ್ತಿದ್ನಿ.
ಏ ದುಡಿಕೆ ಬೇಕಲ್ಲ
ಯಥಾ ಭಕ್ತಿ ತಥಾ ದೇವ, ಹೆಂಗ ದುಡುಕಿ ಹಂಗ ಪಗಾರ ಹಿಡುಕಿ.
ಹೆಂಗ? ಹೌದು ಮತ್ತ,
ಚತ್ಯಾನ ಇಲ್ಲಿ ಹಾಡಿಕೆ ಮಾಡಿದೀವಿ ಅಂದ್ರೆ ಸಂಜೆ ಮಾಡಿ ನಮ್ಮ ಪಗಾರ ಕೊಡ್ರಿ ಅಂತ ಕೇಳಕ್ಕೆ ನಾವು ಮಾಲಕರಾದೀವಿ ಬರಗುಡಿ ಊರಾಗ.
ಹೌದು ಮತ್ತ.
ಮತ್ತು ಇಲ್ಲಿ ಹಾಡಿಕೆ ಮಾಡಿ ಇಲ್ಲಿ ಹಾಡಿಕೆ ಮಾಡಿ ಹೋಗಿ ಬರುಡಲ್ ಊರ ರೊಕ್ಕ ಕೇಳಂದ್ರ ಕೊಟ್ಟಾರನ?
ಹಾ ಅವ್ರ್ಯಾಂಗ ಕೊಡ್ತಾರ? ದುಡಿಕಿ ಇಲ್ಲಿ ಆಗಿರ್ತೈತಿ.
ದುಡಿಕಿ ಇಲ್ಲಿ ಆಗ್ಯದ, ಪಗಾರ ಅವ್ರ್ಯಾಕ ಕೊಟ್ಟಾರು?
ಹಾ ಹಾ ಹಾ
ಹಂಗ ನೋಡ, ಯಥಾ ಭಕ್ತಿ ತಥಾ ದೇವ.
ಹಾ
ಹೆಂಗ ಭಕ್ತಿ ಐತಿ ಹಂಗ ದೇವ್ರದಾನ, ಹೆಂಗ ದುಡಿಕೈತಿ ಹಂಗ ಪಗಾರ ಹಿಡಿದೈತಿ.
ಹಂಗ ದುಡಿಕಿ. ಹಾ, ದುಡ್ದವಂಗ ಪಗಾರ.
ಕಾಯಕವೇ ಕೈಲಾಸ.
ಹಾ
ಕಾಯಕ ಮಾಡಿದಂಗ ತಾನ ಸಿಗ್ತೈತಿ ಅದ ಕೈಲಾಸ.
ಹಾ
ಹಂಗ ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಡ್ತಾನಂತ ಹೇಳತ್ಯಾರ.
ಹೇಳ ಅತ್ಯಾರ.
ಬೇಡಿದವ್ರಿಗೆ ಬೇಕಾದ ಕೊಡ್ಬೇಕಾದ್ರ ಬರೇ ಒಂದು ನಮ್ಮ ನಿಮ್ಮ ಮಾತು ಇಲ್ಲಿದ ವಿಚಾರ ಮಾಡೋಣ್ರಿ.
ಹೆಂಗ?
ಒಂದು ಗಾಡಿ ಖರೀದಿ ಮಾಡಬೇಕಾದ್ರೆ ಶೋರೂಮಕ್ಕೆ ಹೋಗಿ ಒಂದು ಗಾಡಿ ಖರೀದಿ ಮಾಡಬೇಕಾದ್ರೆ ಶೋರೂಮ್ದವ್ರು ಡೈರೆಕ್ಟ್ ಹಂಗೆ ಗಾಡಿ ಕೊಡಂಗಿಲ್ಲ ರೀ ಅವರು.
ಹಾ ಹಾ ಏನ್ ಮಾಡ್ತಾರ?
ಮೊದಲು ಒಂದು ಆಸ್ತಿ ಏನೈತಿ ಕೇಳ್ತಾರ, ಮತ್ತು ನಾಳೆ ಇವಂಗ ಲೋನ್ ಮುಟ್ಸೋದಾಗಲಿಕ್ಕಂದ್ರೆ ಅದನ್ನೇ ಬಂದು ಹಚ್ಕೊಂಡು ಹೋಗ್ತಾರ ಅವ್ರ ಹೆಸರಲ್ಲಿ ಅವರು.
ಯಾಕ? ಹಾ ಹಾ ಆಸ್ತಿ.
ಹಿಂದೆ ಏನ್ರಿ ಇದ್ದರ್ನು ಮುಂದೆ ಕೊಡ್ಲಾಕ ಬರ್ತೈತಿ.
ಹಾ ಇವಂಗ ಬೇಕಲ್ಲ ಪರಮಾತ್ಮಾಗ
ಹಂಗ ಹಿಂದೆ ನಿನಗೇನ್ರೆ ಹೊಲ ಜಾಸ್ತಿ ಇತ್ತು, ಮನಿ ಒಂದು ನೇಟ್ ಇತ್ತಂದ್ರೆ ಅದನ್ನು ಕೊಟ್ಟರೆ ಲೋನ್ ಮುಟ್ಸ್ಯಾನ ಭರೋಸಾ ಇರ್ತೈತಿ, ನಿನಗೆ ಅವ್ ಕೊಡ್ತಾನ ಶೋರೂಮ್ ಅದಾವ ಗಾಡಿ.
ಇರ್ತೈತಿ, ಕೊಡ್ತಾರ. ಹಾ
ಪರಮಾತ್ಮ ಎಲ್ಲರಿಗೆ ಕೊಡ್ತಾನ ಅಂತ ಹೇಳ್ತೀರಿ, ಐತೆ ನೀವು ತ್ಯಾಕ ಕೊಡ್ಲಾಕತ್ತು ನನಗೆ ಬೇಕಾಗ್ಯದ ಅಲ್ರಿ.
ಅವಂದ ಹಿಂದೆ ಏನೈತಿ? ಅವನ ತಲೆ ಏನಿಲ್ಲ. ಹಾ
ವರ್ಷಾತ್ ನೋಡ್ತೀವಿ ನಾವು ಬಿ, ಅವಂಗ ಕೊಟ್ರ ನಮ್ಮ ಶರಣಪ್ಪ ಕಾಕಾಗಿಲ್ಲ, ಶರಣಪ್ಪ ಕಾಕ ಕೊಟ್ರ ಪರಮಾತ್ಮ ಆಗಿಲ್ಲ.
ಹಾ ಹಾ
ಒಂದದ ಹೋತ್ರ ಉಡ್ತಾರ ಇವರು ನಾಲ್ಕು ಮಂದಿ.
ಹಾ ಹಾ
ಅವಂಗ ಕೊಟ್ರ ಇವಂಗಿಲ್ಲ, ಇವಂಗ ಕೊಟ್ರ ಅವಂಗಿಲ್ಲ.
ಇಲ್ಲ ಅವ್ರ ಅದಾರೆ.
ಆ ಕೊಡವಂಗಂತೂ ಮೊದಲೇ ಇಲ್ಲ.
ಹೆಂಗ?
ಮೈಯೆಲ್ಲ ಹುಲಿ ಚರ್ಮ ಸುತ್ತಕೊಂಡು ಬೂದಿ ಬಡ್ಕೊಂಡು ಸುಡಗಾಡದೊಳಗೆ ತಿರುಗತೈತ್ರಿ, ಕೈಯಾಗ ಒಂದು ತ್ರಿಶೂಲ್ ಹಿಡ್ಕೊಂಡ.
ಹಾ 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 ಪರಮಾತ್ಮ ಎದರ್ಲಿ ಕೂಡ ಅವ.
ಅವೇನು ಕೊಡ್ತಾನ ನನಗೆ? ಕುಡುದಾಗದ ನಿಂದ ಅಲ್ಲ, ಬೇಡುದಾಗದ ನಿಂದ, ನೀಡುದಾಗದ ನಂದ.
ಹಾ ಹೆಂಗ?
ನೋಡ, ಈಗ ಮನೆಗೆ ಬರೇ ಒಬ್ಬ ಜಂಗಮ ಬಂದಾನಪ್ಪ ಜೋಳಿಗೆ ಹಾಕೊಂಡಂದ್ರೆ ನೀಡ್ರಿ ಅಪ್ಪ ಅನ್ನಂಗಿಲ್ಲ ಅವ ಬಂದಾವ.
ಹಾ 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 ಯಾಕ?
ಯವ್ವ ನೀಡ್ರಿ, ಯವ್ವ ಅಂದಾಗನ ಜೋಳಿಗೆ ತುಂಬೋದೈತಿ.
ಯವ್ವ ನೀಡ್ರಿ. ಹೌದು.
ಯಾಕ್ರಿ ಗುರುಗಳ?
ಹಾ ಹಾ ಹಾ
ಬರೋಬರಿ ಐತಿ ಗುರುಗಳು ಅವ್ರು ಮಾಡ್ತಾರದಂದಗದ. ಹಂಗ ಯವ್ವ ಅಂದಾಗನ ಜೋಳಿಗೆ ತುಂಬುತ್ತದ, ಯಪ್ಪ ಅಂದ ನೋಡಿ ಜೋಳಿಗೆ ತುಂಬಂಗಿಲ್ಲ.
ಹಾ ಹಾ ಯಪ್ಪನಂತಿಲ್ಲ ಇಲ್ಲ ಯಾನು.
ಯಾಕಂದ್ರೆ ಅಪ್ಪನ ತ್ಯಾಕ ಐತಿ ಕರೆ, ಕೊಡುವಂತ ಮನಸ್ಸು ಬೇಕಲ್ಲ ಒಳಗ.
ಹಾ
ನೀ ಎಲ್ಲ ರಗಡ ಹೊರಗ ಕಾರ್ಬಾರ ಕರೆ, ನಡಬರಕ ಮನ್ಯಾಗ ನಮ್ದ ಕಾರ್ಬಾರ ಹೆಣ್ಮಕ್ಳದ.
ಹಾ ಹೌದು ಹೌದು.
ನೀವು ಊರಾಗ ಅಗದಿ ಅದೇನತ್ತಾರಲ್ಲ, ಊರಾಗ ಪೋಜಾರ ಕರೆ ಮನ್ಯಾಗ ಹೆಣ್ತಿ ಕೈಯಾಗ ಬಂದು ಪಿಂಜಾರ ಆಗ್ಲಕ್ಕ ಬೇಕು.
ಹಾ ಹಾ ನಡೀಲಿ. ಹಾ
ಅದಕ್ಕೆಪ್ಪ ಅವರು ಭಾಳ ಶಾಣೆ ಅದಾರ್ರಿ.
ಅದಾರ.
ಪರಮಾತ್ಮನ ಬೆಳೆಸಲಕತ್ತೀರಿ ಅಂದ್ರೆ ಬೆಳಸ್ರಿ, ಬ್ಯಾಡ ಅಂದಿಲ್ಲ.
ಹಾ
ನೀರ ನಿರಾಕಾರ ಅಚ್ಚಿ ಕಡೆ ಪರಮಾತ್ಮ ಎಲ್ಲದಾನ.
ಹಾ ಹಾ
ಈ ಕಡೆ ದೇವ್ರು ನನಗೆ ಬೇಕಾಗಿಲ್ಲ, ಇದ್ರ ಅಚ್ಚಿ ಕಡೆ ದೇವ್ರು ಬೇಕಾಗ್ಯಾವ ನನಗೆ.
ಹೆಂಗ?
ಕ್ರತ ತ್ರೇತ ದ್ವಾಪಾರ ಕಲಿಯುಗ, ಈ ನಾಲ್ಕು ಯುಗದ ಅಚ್ಚಿ ಕಡೆ ಪರಮಾತ್ಮ ಏನ ಕರ್ರಗಿದ್ದೋ ಬೆಳಗಿದ್ದೋ, ಅವಂಗ ಹೆಂಡ್ರ ಮಕ್ಕಳ ಬಂಧು ಬಳಗ ಪರಮಾತ್ಮಗ ಐತ್ಯೋ ಏನ ಇಲ್ಲೋ ಇದು ಬೇಕಾಗ್ಯದ.
ಇದರ ಚಿಕ್ಕ. ಹಾ ಹಾ ಯಾವ ರೂಪಲಿ ಅದಾನ.
ಮೈ ಹೆಂಡ್ರ ಮಕ್ಕಳ ಪರಮಾತ್ಮಗ ಅದಾರಂದಿ ಅವನು ನಮ್ಮ ನಿಮ್ಗತ್ಲೆ ಸಂಸಾರಿಕ ಅದ.
ಹಾ.
ಸಂಸಾರಿಕ್ಕಿದ್ದವಂಗ ಹೆಂಗ್ರಿ ಪ್ರಪಂಚ ಮಾಡ್ಲಕತ್ತಂದ್ರ ಮಾನವರೊಳಗೆ ಜಮಾ ಬಂದವ.
ಖರೆ ಐತಿ.
ನೋಡುನು ಯಾವ್ಯಾವ ಲೆಕ್ಕ ಹೇಳ್ತಾರೋ ಏನಂತ ಹೇಳಿ.
ಅವನು ಅದನ್ನ ಹೇಳ್ತಾನ. ಇನ್ನು ಮುಂದೆ ಯಾವ ಲೆಕ್ಕ ಹಿಡಿತಾಳೋ ಆ ಲೆಕ್ಕಲೆ ನಾ ಬರ್ತಾನ ತಾವು ಹೇಳ್ತಾನ.
ಹಾ, ನಮ್ಮದ ಲೆಕ್ಕ ಹೆಂಗೈತಿ ಗೊತ್ತೇನ್ರಿ?
ಹಾ
ಶಕ್ತಿ ಕೂನ ಸಂಬ ತಗೊಂಡಿರಬಾರ್ದ.
ಹಾ
ನಮ್ಮ ಹಿಂಬಾಲ್ ಬೆನ್ ಹತ್ತದಾದ್ರ ಇವತ್ತು ಅಪ್ಪನ ಬೆಳೆಸ್ಲಕ್ಕ ಬಂದರಿ.
ಹಾ ಹಾ
ಶಕ್ತಿ ಕೂನ ಸಂಬ ತಗೊಂಡಿರಬಾರ್ದು, ಶಕ್ತಿ ಸೀರಿ ಹುಟ್ಟಿರಬಾರ್ದು, ಶಕ್ತಿ ಸಹಾಯ ಕೇಳಿರಬಾರ್ದು, ಶಕ್ತಿನ ಕಟ್ಕೊಂಡಿರಬಾರ್ದು.
ಹಾ. ಶಕ್ತಿ ಸಹಾಯ ಕೇಳಿರ್ಬಾರ್ದು. ಹಾ.
ಸೃಷ್ಟಿ ಮಾಡ್ಬೇಕಾದ್ರೆ ಶಕ್ತಿ ರಕ್ಷಣೆ ಕೇಳಕ್ಕವ ಬಂದಿರಬಾರ್ದು.
ಹೌದು.
ಸಾಂಬ ಶಕ್ತಿ ಇಲ್ಲದ ಸಾಂಬ ದೊಡ್ಡವಾಗಿದ್ದಂದ್ರೆ ಹೇಳ್ರಿ, ಇವತ್ತು ಎಟ್ಟು ನಾ ಹಾಡ್ಕಿ ರೊಕ್ಕ ಮುಗಿಸೇನಿ ಶರಣಪ್ಪ ಕಕ್ಕ, ನಾನು ಎಲ್ಲ ರೊಕ್ಕ ನಿನಗ.
ಹಾ. ನಿನಗ.
ಅದ್ಯಾಕಾದಿತ್ತು ನನಗೆ ಅವ್ವ ಬೇಕ್ರಿ, ಅವ್ವನ ಹಿಡ್ಕೊಂಡ ಮಾಡೇನಿ ಅಂದ್ರಿ.
ಹಾ.
ಬಸ್ ಚಾರ್ಜ್ ಕೊಡಗುಡಂಗಿಲ್ಲ, ಸುಮ್ಮ ಪುಕ್ಕಟ ತಿನ್ನೋದು, ಸುಮ್ಮ ಹೊಂಟದ ಊರಿಗೆ ಹೋಗುದು ಕಿಟ್ಟ.
ಅಟ್ಟದಾಗದ. ಹಾ ಹಾ.
ನಡೀಲಿ ಒಂದು ಹಾಡ ಒಂದ್ಸಂದ.
ತೆಗೆದಿಡ್ರಿ ಅವು.
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ, ಏ ಪಾಯ್ದೆ ಮಾಡಿ ಕ್ವಾರ ಮರ್ಯಾದೆ. ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದಾರ, ಆ ಬೆಂಕಿ ನಿಮ್ಮ ಕೈಗೆ
ಬೆಂಕಿ ನಿಮ್ಮ ಕೈಗೆ ಸಿಗಬಹುದೇ?
ಮೇಸಲ ಮಾಡಿ ಮಾಡಿ ಕೋರಿ
ನಮ್ಮ ತಾಯಿ ಮೀನಾಕ್ಷಿ ಮೀನಾಕ್ಷಿ ಮೀನಾಕ್ಷಿ.
ನಮ್ಮ ತಾಯಿ ಅಕಿನೆ ಚಾಣ.
ಚಾಣಾಕ್ಷಿ.
ಪ್ರಾಣ ಪಂಜರದಲ್ಲಿ ಒಂದ ಜೀವ
ಸಲವಿದಂತ ಪಕ್ಷಿ ಕೆಳ ಪಕ್ಷಿ ಪಕ್ಷಿಯ.
ಮಾಲಕ್ತಿ ಅಕಿನೆ ಪಾಲಾಕ್ಷಿಯ. ನಾನು ನೀನು ಎಂಬ ಮಾತು ಕಾಲೇ ಐತಿ, ವಿಷ ಪದ್ರಲ್ಲಿ ಕಟ್ಟಿಕೊಳ್ಳಬಾರದು.
ಏ ಮನೆಯಲ್ಲಿ ದೇವರಿದ್ದ ಮರೆತ ಮರವಿಗೆ ಬಿದ್ದ ಹುಡುಕಿದರಲ್ಲಿ ಸಿಗಬಾವನು.
ಗೆಯಗ ಗೆಯಗ.
ಹಾದಿಯೊಳಗೆ ಮೂರ ಹಾದಿಗಳು, ಏ ಶೋಧ ಮಾಡಿ ನೋಡಿ ಕ್ವಾರ, ಏ ಸದಾ ಭಾವದಲ್ಲಿ ದಿಗಂಬರಿರ್ಬೇಕ ಭವಬಾದಿಯಾಗಿಯ.
ಇರುವುದಿಲ್ಲ ಅವಾಗ
ಶಾಂತಿ ಸರೋಹಿತ ಬುದ್ಧಿ ಗಾದಿ ಮಾತ, ಏ ರೀತಿ ನೀತಿಯುವ ಶುದ್ಧ ಹಾದಿ, ಏ ಹಾದಿ ತಿಳಿಯದೆ ವಾದ ಹಕ್ಕವ ವಿಶ್ವದ್ರೋಹಿಯವ.
ಕೆರವಾದಿಯಾಗಿ
ಏ ಹಾದಿ ತಿಳಿಯದೆ ವಾದ ಹಕ್ಕವ ವಿಶ್ವದ್ರೋಹಿಯವ.
ಕೆರವಾದಿಯಾಗಿ
ಬಾಳ ಜನ್ಮದ ಪುಣ್ಯ ಬೇಕು
ಇದನ್ನ ತಿಳಿಯುವುದಕ
ಇದನ್ನೆಲ್ಲ ನಾವು ಅಳೆಯೋದಕ. ತಿಳಿದಳೆದು ಉಳಿದು ಮನ ಮೈಲಿಗೆ
ಮೈಲಿಗೆ ತೊಳೆದವ ಸೌಖ್ಯ
ಹೊಳೆಯಿದರ ಸಮ ಬೇಕು ಮೋಖ್ಯ. ಕಂದ ರಾಜು ಕಾಸಿಮ ಅಂತಾರು, ಈ ಜನ್ಮ ವ್ಯರ್ಥ ನೀನು ಕಳಿಬಾರದು.
ಮನೆಯಲ್ಲಿ ದೇವರಿದ್ದ ಮರ್ತ ಮಡವಿಗೆ ಬಿದ್ದ ಎಲ್ಲಿ ಸಿಗಬಾವದೋ ಗೆಯ್ಯಾಗ ಗಾಗಿಯಾಗ.
ಹೊರಗ ಹುಡುಕಿದರೆಲ್ಲಿ ಸಿಗಬಾವದು.
ಧನಂಜಯ ಗಣಪ ಸದಾ ನಿನ್ನ ನೆನಪ ಅಂತ ಹೇಳತ್ಯಾರ.
ಹಾ ಹಾ ಮಂದಾರ
ಗಣಪತಿ ಸ್ತೋತ್ರ ಮಾಡ್ಲತ್ತೀರಿಪ.
ಮಾಡಬೇಕವ್ರ.
ಗಣಪತಿ ಸದಾ ನಿನ್ನ ನೆನಪದಾಗಿರ್ತೀನಪ್ಪ ಅಂತ ಹೇಳತ್ಯಾರಂದ್ರೆ ಇರ್ಲಿ, ಗಣಪತಿ ದೊಡ್ಡವ ಇರುವಲ್ಯಾಕ ಗಣಪತಿಯನ ತಂದೆ ಮಗನೋ ಏನ ತಾಯಿ ಮಗನೋ ಇದು ಬೇಕಾಗ್ಯದ್ರಿ ನನಗೆ.
ಹಾ ಹಾ ಅದು ಬೇಕಲ್ಲ. ಹಾ ಹಾ
ತಂದೆ ಮಗದನ ತಂದ ಕಿಶಿಂದ ಹೇಳ್ರಿ ಅಂದ್ರೆ ಲೇಖಿ ಹಚ್ಚಿ ಕೊಡ್ರಿ.
ಹೌದು,
ಇರ್ಕ ತಾಯಿ ಮಗದನಂದ್ರೆ ಸುಮ್ಮ ನಮ್ಮ ಮಕ್ಕಳಗತ್ಲೆ ತಗ್ಗಿ ಬಾಗಿ ಕಮಗ ಹಾಡಿಕೆ ಮಾಡ್ರಿ.
ಮಾಡ್ರಿ.
ಅದ್ಯಾಕಾದಿತ್ತು ನಾವು ನಿಮಕಿ ಮೊದಲು ಇದ್ದವ್ರ ಅದೀವ ಅಂದ್ರಿ ಅಂದ್ರೆ ಬರ್ರಿ ಅದನ್ನ ಮೂಲ ಸ್ತಂಭ ಆಧಾರ ಹಿಡ್ಕೊಂಡ ಮಾತ ಅದಕ್ಕೆ ಹೇಳ್ಯಾರಿ.
ಹಾ ಬರ್ಲಿ. ಏನತ್ತ?
ಮಾತ ಘಾತೈತಿ, ಮಾತ ಮುತ್ತೈತಿ, ಮಾತ ಮಾಣಿಕ್ಯೈತಿ, ಮಾತ ರತ್ನ ಐತಿ. ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿದವ ಜಗಳವ ತಂದ, ಹೇಳ್ಯಾರ ಕವಿಗಳ.
ಹಾ ಕರೆ ಐತಿ. ಹಾ.
ಮಾತು ಮಾತಾಡಿದ್ರ ಯಪ್ಪ ಒಂದು ಆಧಾರ ಸ್ತಂಭವಾಗಿ ಹೋಗಿ ಕೂತಿರ್ಬೇಕವ.
ಹೆಂಗ? ಅರ್ಥ ಬೇಕ.
ಅದಕ್ಕೆ ಹೇಳ್ಯಾರಿ, ಈ ಗಣಪತಿರೇ ಹೆಂಗ ದೊಡ್ಡ ಮಲಕ್ ಬರ್ತೈತಿ?
ಹಾ. ಹೆಂಗ?
ನಮ್ಮ ಹೆಣ್ಣು ದೇವ್ರೆಲ್ಲ ಹೆಂಗ?
ಹೆಂಗ?
ದುರ್ಗವಾಗ್ಲಿ, ದ್ಯಾಮವಾಗ್ಲಿ, ಲಕ್ಕವಾಗ್ಲಿ, ಲಗಮವಾಗ್ಲಿ, ಕಂಟ್ಯಾನ ಕರಿಯವಾಗ್ಲಿ, ನಮ್ಮ ಹೆಣ್ಣು ದೇವ್ರು ಎಲ್ಲ ಹುಲಿ ಮ್ಯಾಲ ಕೂತು ಬರ್ತಾವ.
ಇವರೆಲ್ಲ ಸಹಿತ ಹುಲಿ ಸ್ವಾರಿ ಅದಾವ.
ಹುಲಿ ಮ್ಯಾಗ ಕೂತಂದ್ರೆ ಹುಲಿ ಸವಾರಿ ಅದಾವ.
ಹೌದು.
ಗಣಪತಿ ದೇವ್ರು ದೊಡ್ಡವತ್ ಹೇಳ್ತೀರಿ.
ಹೇಳ್ತಿ.
ಗಣಪತಿ ಯಾಕೆ ಇಲಿ ಮ್ಯಾಲ ಬರ್ತಾನೋ?
ಹಾ, ಗುದ್ನ್ಯಾಗ ಹೋಗು, ಇಲ್ಲಿ ಮೇಲದ ನೀವು.
ನಮ್ಮ ಹೆಣ್ಣು ದೇವ್ರು ಹುಲಿ ಮ್ಯಾಲ, ನಿಮ್ಮ ಗಣಪತಿ ಯಾಕೆ ಇಲಿ ಮ್ಯಾಲ?
ಹಾ. ಬೇಕಲ್ಲ ಅದು.
ಇದು ಅಲ್ಲದರಿ, ಇನ್ನೊಂದು ಅಗದು ನಡೀತದರಿ.
ಹಾ. ಯಾವಾಗ?
ನಮ್ಮ ಹೆಣ್ಣು ದೇವ್ರ ಇದರ ಬದರ ಭೇಟಿ ಆಗ್ಬೇಕಾದ್ರೆ ಎಂದೂ ಒಂದು ಜಗಳಿಲ್ಲ, ಕದನಿಲ್ಲ, ಮಾರಿ ವಾರಿ ಮಾಡ್ಕೊಳಂಗಿಲ್ಲ.
ನಕ್ಕೋತ
ನಕ್ಕೋತ ಕೆಲ್ಕೋತ ಇದರ ಬದರ ಭೇಟಿ ಕೊಡ್ತಾವ.
ಕೊಡ್ತಾವ.
ಆದ್ರೆ ನಮ್ಮ ಗಂಡ ಹಾಡೋರೊಳಗೆ ಒಂದೆರಡು ಗಂಡ ದೇವ್ರದವ್ರಿ, ಅವಕ್ಕೆ ಇದರ ಬದರ ಮಾರಿ ಆಗಂಗಿಲ್ಲ ಈ ಕಲಿಯುಗದಾಗ.
ಅವೆಂತಾವು? ಹಾ ಹಾ
ಗಣಪತಿನೂ ಒಂದು ಗಂಡ ದೇವ್ರ, ಜೋಕುಮಾರನೂ ಒಂದು ಗಂಡ ದೇವ್ರ.
ಹಾ ಹಾ ಹಾ.
ಅವ್ರಿಬ್ಬರನ್ನು ಬೆಳೆಸಲಕ್ಕ ಬಂದ ನಮ್ಮ ಶರಣಪ್ಪ ಕಾಕ ಇವನು ಒಬ್ಬ ಗಂಡ ದೇವ್ರ.
ಇವ್ ದೊಡ್ಡ ದೇವ್ರು ಇವು.
ಜೋಕುಮಾರ್ಗ ಗಣಪತಿಗೆ ಇಬ್ಬರಿಗೆ ಇದರ ಬದರ ಮಾರಿ ಯಾಕೆ ಆಗಂಗಿಲ್ಲ?
ಯಾವಾಗ?
ಗಣಪತಿನ ಕುಣಿಸಿದ ಬಳಕ ನೀರ್ನ್ಯಾಗ ಹೋಗಿಲಕ್ಕ ಒಯ್ತಿರ್ತಾರ ಗಣಪತಿನ.
ಗಣಪತಿನ. ಹಾ.
ಅನಕೋಟಿಗೆ ಬುಟ್ಟಿ ಒಳಗೆ ಕೂತ್ಕೊಂಡ ಜೋಕುಮಾರ್ ಹಾದು ಬರ್ತಿರ್ತಾನ ಅಗಶ್ಯಾಗಿಂದ.
ಇವನ್ ಇದ್ರಿಗೆ ಬರ್ತಾನವು.
ಅದಕ್ಕೆ ಗಣಪತಿನ ಹೊತ್ತುಕೊಂಡಂತ ಹಿರಿಯರು ಒಂದು ಮಾತು ಹೇಳ್ತಾರ.
ಏನ್ ಹೇಳ್ತಾರು?
ಏ ಅಗಶ್ಯಾಗ ಜೋಕುಮಾರ್ ಬರ್ಲತ್ತೇನ ಬುಟ್ಟ್ಯಾಗ ಕೂತ್ಕೊಂಡ, ಗಣಪತಿ ಮೇಲೆ ಅವನ ನೆರಳು ಎಲ್ರಿ ಬಿದ್ದಿಗಿದ್ದಿತ್ತು, ಮೊದಲ ಗಣಪತಿ ಮೋತಿ ಮುಚ್ಚರಿ ಅಂತ ಹೇಳ್ಯಾರ.
ಹಾ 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 ಹಾ.
ಯಾಕ?
ಇಬ್ರು ಬಡ್ದಾಡ್ಯಾರ.
ಇವನು ಒಂದು ಗಂಡ ದೇವ್ರದಾನ, ಅವನು ಒಂದು ಗಂಡ ದೇವ್ರದಾನ.
ಹಾ, ಜಗಳಾಗೈತಿ.
ಏನ ಇವನು ಹೊಲ ಅವನ್ ಕಸ್ಕೊಂಡಾನೋ, ಏನ ಅವನ ಹೊಲ ಇವ್ ಕಸ್ಕೊಂಡಾನೋ, ಏನ್ ಇಬ್ರು ಸೀಮಿ ಸಂಬಂಧ ಬಡದಾಡ್ಯಾರೋ, ಯಾಕೆ ಇದ್ರ ಬದ್ರ ಮಾರಿ ಆಗಂಗಿಲ್ಲ.
ಹಾ. ಯಾಕೆ ಮಾರಿ ಮುಸ್ತಾರು? ಹಾ.
ಬರೇ ಜೋಕುಮಾರ್ ಬರ್ಲಾಕತ್ತೇನಂದ್ರ ಸಾಕು, ಜೈರಗಸ್ತ್ಯಾಗಿನ ದೇವ್ರ ಸಹಿತ ಡಬ್ಬು ಬೀಳ್ತಾವ.
ಖರೆ ಐತಿ.
ಯಾಕ? ಏನ ಕಾರಣಕ್ಕ?
ಹೌದು.
ಏನ ಜೋಕುಮಾರ್ನ ತಪ್ಪೈತೋ, ಏನ ಅಂತ ನಕ್ಷತ್ರದಾಗ ಅವ ಹುಟ್ಟ್ಯಾನೋ?
ಹಾ.
ಬಂದು ಹೇಳ್ರಿ ಮುಂದಿನ ಸಂಧಿ ಗಂಡ ಹಾಡೋರು.
ಹೇಳ್ತಾರೆ ಹೇಳ್ತಾರೆ ಶಾಣೆ ಅದ.
ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಭಕ್ತರ
ಭಕ್ತಿಗೆ ಒಲಿದುವ ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.
ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ ನೀನು ಬಾ ತಾಯಿ ಬಾ, ಆದಿಶಕ್ತಿ ಬಾ.
ಭಕ್ತರ ಭಕ್ತಿಗೆ ಒಲಿದುವ ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.
ಶುಂಭ ನಿಶುಂಭ ಸಂಹಾರ ಮಾಡಿದೆ ಶಾಂಭವಿ ನೀನು ಬಾ. ಚಂಡ ಮುಂಡ ದೈತರ್ನ ಹೊಡದಿ ಚಾಮುಂಡಿ ನೀನು ಬಾ. ಶುಂಭ ನಿಶುಂಭ ಸಂಹಾರ ಮಾಡಿದಿ ಶಾಂಭವಿ ನೀನು ಬಾ. ಚಂಡ ಮುಂಡ ದೈತರ್ನ ಹೊಡದಿ ಚಾಮುಂಡಿ ನೀನು. ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ ನೀನು ಬಾ ತಾಯಿ ಬಾ, ಆದಿಶಕ್ತಿ ಬಾ. ಭಕ್ತರ
ಭಕ್ತಿಗೆ ಒಲಿದುವ ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.
ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ ನೀನು ಬಾ ತಾಯಿ ಬಾ, ಆದಿಶಕ್ತಿ ಬಾ. ಭಕ್ತರ
ಭಕ್ತಿಗೆ ಒಲಿದುವ ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.
ಮಹಿಷಾಸುರನ ಮರ್ದನ ಮಾಡಿದಿ ಮಹಿಷಾಸುರ ಮರ್ದಿನಿ ಬಾ. ದುರ್ಗಾಸುರ ದೈತ್ಯನ ಹೊಡದಿ ದುರ್ಗಾದೇವಿ ನೀನು ಬಾ. ಮಹಿಷಾಸುರನ ಮರ್ದನ ಮಾಡಿದಿ ಮಹಿಷಾಸುರ ಮರ್ದಿನಿ ಬಾ. ದುರ್ಗಾಸುರ ದೈತ್ಯನ ಹೊಡದಿ ದುರ್ಗಾದೇವಿ ಏನು ಬಾ. ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ ನೀನು ಬಾ ತಾಯಿ ಬಾ, ಆದಿಶಕ್ತಿ ಬಾ.
ಭಕ್ತರ ಭಕ್ತಿಗೆ ಒಲಿದುವ ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.
ಕೃತಯುಗದೊಳಗ ಆದಿ ಲಕ್ಷ್ಮಿಯಾದಕ್ಕಿ ಬಾ. ತ್ರೇತಾಯುಗದೊಳಗ ಬಂದ ಸೀತಾದಕ್ಕಿ ಬಾ. ಕ್ರತಯುಗದ ಒಳಗ ನೀನು ಲಕ್ಷ್ಮಿಯಾದಕ್ಕಿ ಬಾ. ತ್ರೇತಾಯುಗದ ಒಳಗ ನೀನು ಸೀತಾದಕ್ಕಿಯ ಬಾ. ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ ನೀನು ಬಾ ತಾಯಿ ಬಾ, ಆದಿಶಕ್ತಿ ಬಾ. ಭಕ್ತರ
ಭಕ್ತಿಗೆ ಒಲದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.
ತುಂಬಿದ ದೈವದೊಳಗ ಕೈಯ ಮುಗಿದ ಕರೆಯುವೆ ಬಾ. ಹಸರ ಜೇಂಡ ಹಚ್ಚಿ ಮೆರೆಸಿದಿ ಆದಿಶಕ್ತಿ ನೀನು ಬಾ. ತುಂಬಿದಂತ ದೈವದೊಳಗ ಮೆರೆಸುವಂತ ತಾಯಿಯ ಬಾ. ಹಸರ ಜೇಂಡ ಹಚ್ಚಿ ಮೆರೆಸಿದಿ ಸರಸ್ವತಿ ನೀನು. ಕಂದ ವಿದ್ಯನ ಬೆಳೆಸಿದ ತಾಯಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ ನೀನು ಬಾ ತಾಯಿ ಬಾ, ಆದಿಶಕ್ತಿ ಬಾ.
ಭಕ್ತಿಗೆ ಒಲದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.
ಮಸಬಿನಾಳ ಊರಾಗ ಇದ್ದಕ್ಕಿ ಗೌರ ತಾಯಿ ನೀನು ಬಾ. ಹಳ್ಳ ದಂಡಗ ವಾಸ ಮಾಡಿದಿ ಮಹಾಸಪ್ತಿ ನೀನು ಬಾ. ಮಸಬಿನಾಳ ಊರಾಗ ನೆನದಿ ಗೌರದೇವಿ ನೀನು ಬಾ. ಹಳ್ಳ ದಂಡಗ ನೆನದಿರುವಂತ ಮಹಾಸಪ್ತಿ ನೀನು. ಕಂದ ವಿದ್ಯನ ಮೆರೆಸಿದಂತ ತಾಯಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ ನೀನು ಬಾ ತಾಯಿ ಬಾ, ಆದಿಶಕ್ತಿ ಬಾ. ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.